Hi hi. ಯಾರಾದರೇನು ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ. Hi hi hi. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರು ಲೈನಿಗೆ ಬಂದಿದ್ದೀರಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Hi, hello hello, how are you? Hello bro, hi hi ರಿತವ್ರೆ, ಹೇಗಿದ್ದೀರಾ? ಸೂಪರ್ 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 ಆಗಿದ್ದೇವೆ. Thank you, ಧನ್ಯವಾದಗಳು. ನಮ್ಮ ಲೈವ್ಗೆ ಬಂದಿದ್ದಕ್ಕೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಊಟ ಆಯಿತು ಬ್ರೋ? ಇನ್ನೂ ಇಲ್ಲ ರೀ. ನಿಮ್ಮದು ಊಟ ಆಯಿತಾ? ಏನು ಮಾಡತ್ರಿ? ಹೇಗಿದೆ ಬ್ರೋ? ಸೂಪರ್ ಸೂಪರ್ ಇದೆ ಇದೆ. ನಮ್ಮದು ಕೆಲಸದಾಗ ಆಗಲ್ಲ ಬಿಡ್ರಿ, ಕೆಲಸದಾಗ ಟೈಮೇ ಸಿಗಲ್ಲ. ಏನಂತೀರಿ? Nice nice, super super super, nice, super. Okay okay ಜೇಸು ತೋರೆ. Okay, nice nice nice. ಎಲ್ಲಿಗೆ ಬಂತ್ರಿ ನಿಮ್ಮದು ಋತು ಅವರೇ? ಕಂಪ್ಲೀಟ್ ಮಾಡಿದ್ರಾ? ಮುನ್ನೂರು ರೆಡಿ ಆತಾ? ನಿಮ್ಮದೇನು ಬಿಡ್ರಿ, 24x7 daily 100 hours ಅಂತ ಖಂಡಿತ ತೊಗೊಂಡ ತೊಗೋತೀರಿ ನೀವು. ಅಮಾವಾಸ್ಯೆ ಏನು ಸ್ಪೆಷಲ್ ಇಲ್ರಿ, ಅದ ಕಡುಬು ಅದ ಹೋಳ್ಗೆ, ಕಡುಬು ಇರ್ತೈತೆ ನೋಡು. ಅದ ಕಡುಬು ಅದ ಹೋಳ್ಗೆ ಅಮಾವಾಸ್ಯೆ. ಮತ್ತು ರೀ ಏನು ಮೋನೋ ಆತ? ಲೆಸ್ ಆಗ್ತಾ ಇದೆ ಬರೋ, ಯಾಕೆ ಅಂತ ಗೊತ್ತಿಲ್ಲ. ಓ, ವಾಚ್ ಅವರ್ ಲೆಸ್ ಆಗತೈತಿ, ಯಾವಾಗ ಆಗುತ್ತೋ ಗೊತ್ತಿಲ್ಲ. ವಾಚ್ ಅವರ್ ಲೆಸ್ ಆಗತ್ತೇನ್ರಿ? ಆಗುತ್ತಾ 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 ಬಿಡ್ರಿ. ಅಯ್ಯೋ, ಇಲ್ಲಿ ಮೋನೋ ಬ್ರೋ, ನಿಮ್ಮದು ವಾಚ್ ಅವರ್ ಲೆಸ್ ಆಗತ್ತಾ ಅಥವಾ ಸಬ್ಸ್ಕ್ರೈಬ್ ಮಾಡಿದ ಲೆಸ್ ಆಗತ್ತಾ? ವಾಚ್ ಅವರ್ ಲೆಸ್ ಆಗ್ತಿದ? ವಿಡಿಯೋ ಡಿಲೀಟ್ ಅದು ಮಾಡತ್ತೀರನ ಮತ್ತೆ?
ಇಲ್ಲ ಅದು ಹುಗ್ಗಿ ಸ್ವಾಮಿಗಳೇ, hi hi Channu bus, how are you? ಹ್ಞೂ, ಅದು ವಾಚ್ ಅವರ್ ಯಾಕೆ ಇದಾಗತ್ತಂತ ಅಂದ್ರೆ, ಹೊಳ್ಳ ವಿಡಿಯೋ ನೋಡಿ ನೋಡಿ ನೀವು ನಿಮ್ಮದೇ ವಿಡಿಯೋ ಫೇಕಾಗಿ ನೋಡಕ್ಕೆ ಹೋಗ್ಬೇಡ್ರಿ. ತಪ್ಪಾಗಿದೆ ನನ್ನಿಂದ ಗೊತ್ತಿಲ್ಲ, ಇದು ಫೇಕ್ ಅಂತ ಕನ್ಸಿಡರ್ ಮಾಡ್ತಾರೆ ಅಷ್ಟೇ ಅನಿಸ್ತದೆ ನಂಗೆ. ಅದ್ರ ಬಿಟ್ಟು ಡೈರೆಕ್ಟ್ ಯಾರು ನೋಡಿರ್ತಾರಲ್ಲ, ರಿತು ಅವ್ರು ಸಪೋರ್ಟ್ ಮಾಡಂದ್ರೆ ಕೂಡ ಓಕೆ ಡನ್ ಅಂತ ಸಬ್ಸ್ಕ್ರೈಬ್ ಮಾಡಿಬಿಡ್ತಾರೆ. ಹಿಂಗಾಗಿ ಲೆಸ್ ಆಗುತ್ತೆ. Super super super, thank you. ಯಾಕಂದ್ರೆ ನಾ ಎಲ್ಲ ಇದು ಮಾಡ್ಕೊಂಡು ನಾ ಎಲ್ಲ ಹೇಳಿದ್ದೇನೆ, ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ ಅಂತ ಹೇಳಿರ್ತೇನೆ ನಾ. ಆಲ್ಮೋಸ್ಟ್ ಒಂದು ಲೆಸ್ ಆಗಿಲ್ಲ ನಾನು ಇಲ್ಲಿ ಮಠ, ಒಂದೊಂದು ಲೆಸ್ ಆಗಿಲ್ಲ. ಹಾಯ್ ಈರಣ್ಣವರೇ, ಹೇಗಿದ್ದೀರಾ? Thank you ಲೈವಿಗೆ ಬಂದಿದ್ದಕ್ಕಾಗಿ thank you, ಧನ್ಯವಾದಗಳು. Super super. Hello hello, hi hi Channu bus ಅವರೇ, ಊಟ ಆಯಿತಾ? ನಮಸ್ತೆ ಸರ್, ನಮಸ್ತೆ sir. Hello Veeranna bro, Veeranna bro hello ಅಂತ ಇದ್ದಾರೆ ನಮ್ಮ ರಿತು ಅವರು. ಊಟ ಆಯಿತು ಸರ್, ಊಟ ಆಯ್ತು ಸರ್, ನಿಮ್ಮದು ಊಟ ಆಯ್ತಾ? ನೈಸ್ ನೈಸ್ ಅಂತ ಇದ್ದಾರೆ, ನೈಸ್ ನೈಸ್ ಅಂತ ಇದ್ದಾರೆ, ನೈಸ್ ನೈಸ್ ಸೂಪರ್ ಸಪೋರ್ಟ್ ಅಂತ ಇದ್ದಾರೆ. ರಿತು ಅವರೇ, ಡೈಲಿ ಒಂದು 50 ಅವರ್ ಕೌಂಟ್ ಆಗತ್ತಿತ್ತಾ? Daily 50 hour? Super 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 ಅಂತ ಇದ್ದಾರ, ನೈಸ್ ನೈಸ್ ಅಂತ ಇದ್ದಾರ. ಹಲೋ ಮೇಡಮ್, ವೀರಣ್ಣವರು ಮೇಡಮ್ ರಿತು ಅವರಿಗೆ ಹಲೋ ಮೇಡಮ್ ಅಂತಿದ್ದಾರೆ. ಹೇಳಿ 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 ಮೇಡಮ್ ಹೇಳಿ. ಅಯ್ಯೋ ಇಲ್ಲ ಬ್ರೋ, ಕಡಿಮೆ ಇತ್ತು, ಇವಾಗ ಅಂತೂ ಲೆಸ್ ಇರಲಿ, ಲೆಸ್ ಆಗಲಿ. ಡೈಲಿ 50 ಅವರ್ ಕೌಂಟ್ ಆಗತ್ತಿತ್ತ ಅಂತ ಕೇಳಿದೆ ನಾವು. ಯಾಕಂದ್ರೆ ನೀವು ಮಿನಿಮಮ್ ಒಂದು 5 ತಾಸರ ಲೈವ್ ಮಾಡ್ತೀರಾ ಡೈಲಿ. ಡೈಲಿ 5 ತಾಸು. ವೀರಣ್ಣ ಬ್ರೋ ಊಟ ಆಯ್ತಾ? ವೀರಣ್ಣವರೇ ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ವೀರಣ್ಣ ಬ್ರೋ, ಇಲ್ಲ ಬ್ರೋ, ಅಷ್ಟೆಲ್ಲ ನನಗೆ ಇಲ್ಲವರೆಗೂ ಬಂದಿಲ್ಲ. ಹೌದಾ? ನಾನು ಯಾವುದೋ ಒಂದು ತಾಸು ಲೈವ್ ಮಾಡಿದ್ದೆ ಲಾಸ್ಟ್ ಟೈಮು, ನನಗೆ 25 ಅವರ್ ಕೌಂಟ್ ಆಗಿತ್ತದು. ಇರಲಿ ಇರಲಿ, ಒಮ್ಮೊಮ್ಮೆ ಆಗುತ್ತಾ ಒಮ್ಮೊಮ್ಮೆ ಇಲ್ಲ. ಅವರು ಒಂದು ವರ್ಷ ಅಂತ ಜಗ್ತಾರೆ ಅನ್ಕೊಂಡಾನೆ. Super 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 super, nice. ಮತ್ತೆ ಈರಣ್ಣವ್ರೆ, ಏನು ಸಮಾಚಾರ? ನಿಮ್ಮ ಕಡೆ ಏನು ಸಮಾಚಾರ?
Nice nice nice. ಮತ್ತೇನು ಸಮಾಚಾರ ರೀ? ಏನೂ ಇಲ್ಲ. ಹಿರಣ್ಣವ್ರ, ಮೋನೋ ಆಗಕ್ಕೆ ಏನಾರ ಒಂದು ಪ್ಲ್ಯಾನ್ ಕೊಡ್ರಿ. ಯಾರಿಗಾರ ಕರ್ಕೊಂಡು ಹೋಗಿ ವಿಡಿಯೋ ಮಾಡೋಣ ಸುಮ್ಮನೆ. ಇವು ಸೆಲೆಬ್ರಿಟಿ ಯೂಟ್ಯೂಬರ್ ಕರ್ಕೊಂಬಂದು ಮಾಡ್ರೆ. ಏನಾರ ಪ್ಲ್ಯಾನ್ ಹೇಳ್ರಿ ನೀವು. ಏನಂತೀರಿ? 4000 ವಾಚ್ ಟೈಮ್ ಮಾಡಿ. ಅದ ರೀ, 4000 ವಾಚ್ ಟೈಮ್ ಆಗಾಕನ ಒಂದು ವರ್ಷ ಟೈಮ್ ಹಿಡಿತೈತಿ ಇದು. ಒಂದು ವರ್ಷ ತಗೋತಾರ ಅವರು. ಒಂದ ತಿಂಗ್ಳದಾಗ ಮಾಡಕ್ಕೆ ಒಂದು ಪ್ಲ್ಯಾನ್ ಹೇಳ್ರಿ. ಯಾರನ್ನಾರ ಕರ್ಕೊಂಬಂದು ಒಂದು ವಿಡಿಯೋ ಮಾಡಿ ಹಾಕಿದ್ರೆ ನಡಿತೈತೇನ? ಏನಾರ ಪ್ಲ್ಯಾನ್. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ರಿತು ಅವ್ರು ಸ್ಪೀಡ್ ಬರ್ತಾರ, speed done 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 ಅಂತ ಅಂದ 50 ಮೆಸೇಜ್ ಕಳಿಸ್ತಾರೆ, ಎಸ್ಕೇಪ್ ಆಗಿಬಿಡ್ತಾರೆ. ಬರುದೇ ಕೇಸ್ ಹೊಸದು ಇದ್ದರೆ, ಬರುದೇ ಕೇಸ್ ಇದ್ದಾರೆ. ಇಲ್ಲಿ ಬಿಡ್ರಿ, ಟ್ರೈ ಮಾಡೋಣ. ಇರಲಿ, ಹೋಲಿ ಹೋಲಿ, ಆರಾಮ್ ಹೋಲಿ. ಇನ್ನೊಂದು 2-3 ತಿಂಗಳು ಹೋಲಿ, ಒಂದು 4-5 ತಿಂಗಳು ಹೋಲಿ, ಆರಾಮ್ ಆಗಲಿ. ಐಡಲ್ ಇರಬೇಡಿ, ಕಮೆಂಟ್ ಹಾಕಿ. ಹೊಸದು ಏನಾದರೂ ಮಾಡಿ, ಹೊಸದು ಏನಾದರೂ ಮಾಡಿರಿ. ಇಲ್ಲಿ ಬಿಡ್ರಿ ರಣರ, ಆರಾಮ ಮಾಡ್ಬೇಕು. ಏನು ಕರೇನ ಏನಾರ ಪ್ಲ್ಯಾನ್ ಮಾಡಬೇಕು. ಟಾಪಿಕ್ ಸಿಗಾಕತ್ತಿಲ್ಲ, ಟಾಪಿಕ್ಕಿಗೆ ಸಿಗ್ತಾವು. ನಾವು ಸ್ಟಡಿ ಮಾಡಿ ಮಾಡಾಕ ಹುಚ್ಚರಂಗೆ ಮಾಡಬಾರ್ದಂತ ಬಿಟ್ಟೆ ನಾನು. ಚೂರು ಸ್ಟಡಿ ಮಾಡಿ ಮಾಡೋಣ ತಡಿ, ಟೈಮ್ ಕೂಡಿ ಬರಲಿ. ಮತ್ತು ಆರಾಮದಿರಿ?
ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಕಮೆಂಟ್ ಹಾಕಿ, ಡಬಲ್ ಟ್ಯಾಪ್ ಮಾಡಿ ಕಮೆಂಟ್ ಹಾಕಿ. ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ. ಹೈಡಲ್ಲಿ ಯಾರಿದ್ದೀರಿ? ಹೊಸದು ಏನಾದರೂ ಮಾಡಿ. ಬನ್ನಿ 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 ಬನ್ನಿ, ಕಮೆಂಟ್ ಹಾಕಿ. ಯಾರು ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ, ಕಮೆಂಟ್ ಹಾಕಿ. ಬನ್ನಿ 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 ಬನ್ನಿ, ಹೈಡಲ್ಲಿ ಇರಬೇಡಿ. ಕಮೆಂಟ್ ಹಾಕಿ. ರಾಮ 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 ಇಂಡಿಯಾ. ಬನ್ನಿ ಬನ್ನಿ ಬನ್ನಿ. Hello hello, hi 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 hi. ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ, ಕಮೆಂಟ್ ಹಾಕಿ. ರಾಮ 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 ರಾಮ. ಹೈಡಲ್ಲಿ ಇರಬೇಡಿ, ಬನ್ನು ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಬಂದು ಕಮೆಂಟ್ ಹಾಕಿ. Hi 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 hi. ಯಾರಾದರೂ ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ.
ಬನ್ನಿ ಬನ್ನಿ ಬನ್ನಿ. ಹೈಡಲ್ಲಿ ಇರಬೇಡಿ, ಯಾರು ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಒಂದಾನೊಂದು ಕಾಲದಲ್ಲಿ ಬನ್ನಿ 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 ಬನ್ನಿ, ಕಮೆಂಟ್ ಹಾಕಿ. ಸ್ಕ್ರೀನ್ ಮ್ಯಾಗ ಡಬಲ್ ಟ್ಯಾಪ್ ಮಾಡಿ. ಯಾರದು ಹೈಡಲ್ಲಿ ಇರಬೇಡಿ. ಬನ್ನಿ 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 ಬನ್ನಿ. ಯಾರದು ಹೈಡಲ್ಲಿ? ಯಾರದು ಹೈಡಲ್ಲಿದ್ದರೆ, ಕಳ್ಳರು ಯಾರು ಹೈಡಲ್ಲಿದ್ದರೆ ಸೈಡ್ ಮೇ ಡಬಲ್ ಹಾರ್ಟ್ ಕೊಡ್ರಿ, ಹಾರ್ಟ್ ಕೊಡ್ರಿ, ಹಾರ್ಟ್ ಕೊಡ್ರಿ. Okay sir, bye sir, bye sir. Okay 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 sir ಅಂತಂದರೆ ಈರಣ್ಣವ್ರೆ, ಊಟ ಮಾಡಿದ್ರಾ? ಇನ್ನೂ ಇಲ್ಲ. ಬಾಯ್ ಬಾಯ್ ಅಂತಿದ್ದಾರೆ. ಓಕೆ ಓಕೆ ಈರಣ್ಣವ್ರೆ, ಊಟ ಮಾಡಿ, ಊಟ ಮಾಡಿ, ಟೈಮ್ ಆಯಿತು, ಮತ್ತೆ ಸಿಗೋಣ. Thank you, thank you, thank you so much, thank you. ಮತ್ತೆ ಸಿಗೋಣ ಅಂತಂದು ಮತ್ತೆ ಸಿಗುವ. Okay okay okay. ಮತ್ತೆ ಹೈಡಲ್ಲಿ ಇರಬೇಡಿ, ಯಾರು ಹೈಡಲ್ಲಿ ಇದ್ದೀರಿ ಅವರು ಬಂದು ಕಾಮೆಂಟ್ ಹಾಕಿ. ವಿಷಯಗಳ ಪ್ರಸ್ತಾಪವನ್ನು ಮಾಡಲು ಅನುಮತಿ ಸಿಗುತ್ತದೆ. ಬನ್ನಿ ಬನ್ನಿ, ಸ್ಕ್ರೀನ್ ಡಬಲ್ ಮ್ಯಾಗ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. 12 ಜನ ಲೈವ್ನಲ್ಲಿ ಬಂದಿದ್ದಾರೆ, ಡಬಲ್ ಟ್ಯಾಪ್ ಮಾಡಬಹುದು. ಬನ್ನಿ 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 ಬನ್ನಿ.
Hi hi hi, 20 ಜನ ಹೈಡಲ್ಲಿದ್ದೀರಾ, ಬನ್ನಿ ಬನ್ನಿ, ಕಮೆಂಟ್ ಹಾಕಿ ಬನ್ನಿ ಬನ್ನಿ.
ಅಂತ ಕಾಲು ಮುಚ್ಕೋತಾರಲ್ಲ, ಡೇಂಜರ್ ಐತದ. ತಗಲೋಗಿಬೇಕಿದ್ರು ತಲಗ.
ಬನ್ನಿ ಬನ್ನಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ.
ಮತ್ತೆ ತಂಬರ್ತದ ಮಾಡಿರ್ಬೇಕು ನಿನಗೂ.
ಹೈಡಲ್ಲಿ ಇರಬೇಡಿ, ಯಾರದು ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪನ್ನು ಮಾಡಿ, ಸಪೋರ್ಟ್ ಮಾಡಿ, ಸ್ಕ್ರೀನ್ ಡಬಲ್ ಟ್ಯಾಪ್ ಮಾಡಿ. ಓಕೆ, ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Hi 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 hi, okay okay okay. Hello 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 hello. Hi hi hi. Hello hello hello, hi hi. Hello. ಹೈಡಲ್ಲಿರ್ಬೇಡಿ, ಬನ್ನಿ ಬನ್ನಿ ಬನ್ನಿ. Hi hi hi. ಬನ್ನಿ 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 ಮಹಾಜನಗಳೇ, ಬನ್ನಿ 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 ಬನ್ನಿ. ಯಾರೂ ಮೆಸೇಜ್ ಮಾಡ್ತಾ ಇಲ್ಲ.
ಈ ಪ್ರೀತಿಗೂ ಈ ರೀತಿಗೂ ಶುರುವಾದ ಅನಂತರ ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ. ಓಕೆ ಓಕೆ ಓಕೆ, ಒಕ್ಕಾನುಂಡು ಒಕ್ಕಾನುಂಡು. Hi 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 hi. ಯಾರದು ಹೈಡಲ್ಲಿ ಇದ್ದರೆ ಬನ್ನಿ ಬನ್ನಿ. ಯಾರು ಬಂದರು? Hi, hello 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 hello. Hello. Hello Okay, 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 okay. Bye, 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 bye. Hello, hi, hi. ಹೈಡಲ್ಲಿ ಒಂಬತ್ತು ಜನ ಇದ್ದೀರಾ? Okay, okay, done, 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 done. Like ಕೊಡಿ, ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Hi, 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 hi. Okay, bye, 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 all of you, bye, bye. Super, super duper super, all of you, bye, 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 bye.